ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನಲ್ಲಿ ಸುರಿದ ಭಾರೀ ಮಳೆಗೆ ನಗರದ ಎಂಪ್ರೆಸ್ ಕಾಲೇಜು ಜಲಾವೃತವಾಗಿದ್ದು, ಕಾಲೇಜು ವಿದ್ಯಾರ್ಥಿಗಳು ಕೆಲಕಾಲ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ನಗರದ ಎಂಪ್ರೆಸ್ ಕಾಲೇಜಿನಲ್ಲಿ ಎಪ್ಪತ್ತನೇ ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮ ನಡೆದಿತ್ತು. ಈ ವೇಳೆ ಮಳೆಯಾದ ಕಾರಣ ನೂತನ ಎಂಪ್ರೆಸ್ ಕಾಲೇಜಿನ ಆವರಣ ಸಂಪೂರ್ಣ ಜಲಾವೃತಗೊಂಡಿದ್ದು, ಇತ್ತೀಚೆಗೆ ತಾನೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರುವ ಕಾಲೇಜು ಮಳೆ ನೀರಿನಿಂದ ತುಂಬಿ ಹೋಗಿದ್ದಕ್ಕೆ ಕೆಲ ವಿದ್ಯಾರ್ಥಿಗಳು ಬೇಸರ ವ್ಯಕ್ತಪಡಿಸಿದರು. ಸರ್ಕಾರ ಈ ಕಾಲೇಜಿನಲ್ಲಿ ನೀರು ಸರಾಗವಾಗಿ ಹರಿಯಲು ವ್ಯವಸ್ಥೆ ಮಾಡಿಲ್ಲವೇ? ಹಾಗಾದರೆ ಸರ್ಕಾರದ ಹಣ ದುರು ದುರುಪಯೋಗವಾಗಿದೆಯೇ ಎಂಬ ಪ್ರಶ್ನೆ ಮೂಡುತ್ತವೆ. ಇಲ್ಲವೇ ಅಲ್ಲಿ ಕಳಪೆ ಕಾಮಗಾರಿ ನಡೆದಿದೆಯೇ ಎಂಬ ಅನುಮಾನ ವ್ಯಕ್ತವಾಗುತ್ತದೆ.
ವಿಜಯಣ್ಣ ಹೋಯ್ತು ಅಣ್ಣ, ವಿಜಯಣ್ಣ ಹೋಯ್ತು ಬರೋಣ.
ವೀಕ್ಷಕರೇ, ಇಲ್ಲೊಂದು ಗ್ರಾಮ ಇದೆ. ಈ ಗ್ರಾಮದ ತುಂಬೆಲ್ಲ ಅನೈರ್ಮಲ್ಯ ತಾಂಡವವಾಡುತ್ತಿದೆ. ಇತ್ತ ಮೂವತ್ತು ವರ್ಷಗಳಿಂದ ಚರಂಡಿ ರಸ್ತೆ ಕಾಣದೆ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ರೋಗ ರುಜಿನಗಳ ತಾಣವಾಗಿ ಈ ಗ್ರಾಮ ಮಾರ್ಪಟ್ಟಿದೆ. ಯಾವ ಗ್ರಾಮ ಎಲ್ಲಿರೋದು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಕೊರಟಗೆರೆ ತಾಲೂಕಿನ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾದಿಲಾಪುರ ಗ್ರಾಮದಲ್ಲಿ ಇಂದಿಗೂ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಗಬ್ಬೆದ್ದು ನಾರುತ್ತಿದೆ. ಈ ಗ್ರಾಮದಲ್ಲಿ ಎಲ್ಲಿ ನೋಡಿದರೆ ಅಲ್ಲಿ ಬರೀ ಕೊಳಚೆಯಿಂದ ಕೂಡಿದೆ. ಸರ್ಕಾರಿ ಪ್ರಾಥಮಿಕ ಶಾಲೆಯ ಪಕ್ಕ ಒಂದು ಚರಂಡಿ ಇದೆ, ಆದರೆ ಕೊಳೆತ ವಾಸನೆಯಿಂದ ಸೊಳ್ಳೆಗಳ ವಾಸಸ್ಥಾನವಾಗಿದೆ.
ಕಮ್ಮಿ ಮಕ್ಳಿಲ್ಲ, ಇಪ್ಪತ್ತು ಜನ ಮಕ್ಳಿದ್ದಾರೆ, ಇಪ್ಪತ್ತು ಜನಕ್ಕೂ ಜಾಸ್ತಿ ಮಕ್ಳಿದ್ದಾರೆ.
ಇತ್ತ ನಾಲ್ಕು ವರ್ಷದಿಂದ ಇರುವ ಚರಂಡಿಗಳ ತ್ಯಾಜ್ಯಗಳು ಗಿಡಗಳಿಂದ ಮುಚ್ಚಿ ಹೋಗಿವೆ. ನಾಲ್ಕು ಜನ ಸದಸ್ಯರಿರುವ ಈ ಗ್ರಾಮಗಳಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಗ್ರಾಮ ಪಂಚಾಯಿತಿ ಚುನಾವಣೆ ಮುಗಿದ ನಂತರ ಒಂದು ಬಾರಿ ಮಾತ್ರ ಸ್ವಚ್ಛತೆ ಮಾಡಿದ್ದಾರೆ. ಆದರೆ ಇನ್ನೂ ಒಂದು ಬಾರಿ ಮಾತ್ರ ಗ್ರಾಮ ನೈರ್ಮಲ್ಯ ಮಾಡಿ ಎರಡು ಮೂರು ಬಾರಿ ಸ್ವಚ್ಛತೆ ಮಾಡದೆ ಬಿಲ್ ಮಾಡಿಸಿಕೊಂಡಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಚರಂಡಿ ನೀರು ಒಳ್ಳೆ ಬಂದಿರೋದು, ಚರಂಡಿ ತೆಗಿ ವಾಸನೆ ತೆಗೆದಾಕ್ತಿದ್ಕೆ.
ನನ್ನ ಹೆಸರು ಗಿರ್ಜಮ್ಮ. ಇಲ್ಲಿ ಏನು ಸೌಲಭ್ಯ ಇಲ್ಲ ನಮಗೆ. ಫಸ್ಟು ನೀರಿಂದ ಇರಲಿಲ್ಲ, ನೀರಿಂದ ಮಾಡಿಕೊಟ್ರು. ಈಗ ನೀರಿಂದ ಆದ್ಮೇಲೆ ಚರಂಡಿ ಇಲ್ಲ ನಮಗೆ. ಎಲ್ಲ ಸೊಳ್ಳೆ ಎಲ್ಲ ಒಳಕೋತವೆ, ಹುಡುಗರು ಓದ್ಕೊಂಬಕ್ಕೇನಿಲ್ಲ. ಕರೆಂಟ್ ಇಲ್ಲ ಅಂದ್ರೆ ಈ ಕಡೆ ಕುತ್ಕೊಂಡು ಓದ್ಕೋಬೇಕು, ಒಳಗೇನು ಇರಲ್ಲ ಲೈಟು. ಅದು ಅದನ್ನ ಕೇಳಕ್ ಹೋದ್ರೆ ಇಲ್ಲಿ ಎಲ್ಲ ಜಗಳಕ್ಕೆ ಬರ್ತಾರೆ.
ಎಷ್ಟು ವರ್ಷದಿಂದ ನಮ್ಮ ಈ ಥರ?
ನಾವು ಇಪ್ಪತ್ನಾಲ್ಕು ವರ್ಷಕ್ಕಿಂತನೂ ಇದೆ ನಮ್ದು.
ಇಪ್ಪತ್ನಾಲ್ಕು ವರ್ಷದಿಂದ ಚರಂಡಿಗಳೇ ಆಗಿಲ್ಲ ಇಲ್ಲಿ.
ಆಗಿಲ್ಲ. ನನ್ನ ಮದ್ವೆಗೆ ಬಂದಾಗಿಂದನೂ ಬರೀ ಇದೆ, ಗಲಾಟೆನೇ ಇಲ್ಲಿ ಜಾಸ್ತಿ.
ಹ್ಮ್ ಚರಂಡಿಗಳು ಇತ್ತಾವ ಇಲ್ವಾ? ಇರ ಇರೋ ಚರಂಡಿಗಳು
ಕೇಳಕ್ ಹೋದ್ಮೇಲೆ ಜಗಳಕ್ಕೆ ಬರ್ತಾರೆ. ಇಲ್ಲಿ ಯಾವ ಚರಂಡಿನೇ ಇಲ್ಲ.
ಮಾಡಿಲ್ಲ ಇಲ್ಲಿ.
ಇಲ್ಲಿ ಕಾಲುವೆ ಅಂತ ಒಂದ್ ಐತೆ, ಆ ಕಾಲುವೆಕ್ಕೆ ಎಲ್ಲ ತಂದು ಇದ್ ಮಾಡೋದು.
ಅದು ಕಾಲ್ ಚರಂಡಿ ಎಲ್ಲ ಅದು ರಾಜ್ ಕಾಲುವೆ, ಅದ್ರನ್ನೇ ಚರಂಡಿ ಮಾಡ್ಕೊಂಬಿಟ್ಟವ್ರೆ. ಸ್ಮೆಲ್ಲ ಸ್ಮೆಲ್ಲು ಅಲ್ಲಿ ಎಲ್ಲ ನೀರೆಲ್ಲ ಇಲ್ಲಿಗೆ ಬರ್ತವೆ.
ವಾಸನೆ ಇರಕ್ಕೆ ಆಗಲ್ಲ. ಬಂದವರೆಲ್ಲ ಏನಮ್ಮ ಹಿಂಗ್ ವಾಸನೆ ಅಂತಾರೆ.
ನಮಗ್ ರೋಡು ಚರಂಡಿ ಎಂತದು ಇಲ್ಲ. ಯಾರನ್ನ ಸತ್ರ ನಾಲ್ಕು ಜನ ಒತ್ಕೊಂಡೋಗಕ್ಕೂ ರೋಡ್ ಇಲ್ಲ.
ನಮಗೆ ರೋಡ್ ಸಮೇತ ಇಲ್ಲ ನೆಟ್ಗ.
ಈಗ ಓಕೆ.
ನಾವಿಲ್ಲಿಗೆ ಬಂದು ಹದಿನೆಂಟು ವರ್ಷ ಆಯ್ತು ನಮ್ಮ ಮದ್ವೆ ಆಗಿ. ನಮ್ಮ ಮನೆಯವರೆಲ್ಲ ಇಲ್ಲಿ ಬಂದು ಇಪ್ಪತ್ನಾಲ್ಕು ವರ್ಷ ಆಗೈತೆ. ಇಪ್ಪತ್ನಾಲ್ಕು ವರ್ಷದಿಂದ ನಮಗೆ ರೋಡು ಚರಂಡಿ ಎಂಥದ್ದು ಇಲ್ಲ ಸೌಲಭ್ಯ. ಕೇಳೋಕೋರೆ ಜಗಳಕ್ಕೆ ಬರ್ತಾರೆ. ಕಂಪ್ಲೇಂಟ್ ಮಾಡೋಗ್ರಿ ಅಂತಾರೆ. ಚರಂಡಿ ಸ್ಮೆಲ್ಲು ನೀರು ಬಿಡಬೇಡ್ರಿ ಅಂತ ಕೇಳಿದ್ರೆ ಕಂಪ್ಲೇಂಟ್ ಕೊಡೋಕೆ ಹೋಗು ಅಂತಾರೆ. ಸರ್, ನಾವು ಯಾರನ್ನ ಕೇಳೋಣ?
ಹ್ಮ್
ಇಲ್ಲಿ ಯಾರು ಅಷ್ಟೇ ಮೆಂಬರ್ ಅಷ್ಟೇ ಯಾರು ಅಷ್ಟೇ ಜಗಳ ಮಾಡ್ಕೊಂಡಾಗ ಬರ್ತಾರೆ ಹೋಗ್ತಾರೆ ಅಷ್ಟೇ, ಬಿಟ್ರೆ ಇನ್ನು ಆಮೇಲೆ ಬರೋದೇ ಇಲ್ಲ ಸರ್ ಯಾರೂ ಇಲ್ಲಿಗೆ.
ಹ್ಮ್
ಕೇಳೋಕೋರೆ ಅದೇ ಜಗಳಕ್ಕೆ ಬರ್ತಾರೆ ಸರ್. ಬೇಕು ಅಂದ್ರೆ ಬೇಕಾದ್ರೆ ಚರಂಡಿ ಎಲ್ಲ ವಿಸಿಟ್ ಮಾಡಿ ನೋಡ್ರಿ, ಯಾವ್ದು ಅಲ್ಲಿ ಹೆಂಗೈತೆ ಅಂತ ನೋಡ್ರಿ. ಬಾಗ್ಲಿಗೆ ಹತ್ತಾನೆ ಐತೆ ಚರಂಡಿ, ಅದು ಚರಂಡಿ ಎಲ್ಲ ರಾಜಕಾಲುವೆ ಸರ್.
ಏನೇನು ಆಗ್ಬೇಕಮ್ಮ ನಿಮ್ಮ ನಿಮ್ಮೂರಿಗೆ?
ನಮಗೆ ಚರಂಡಿ ಇಲ್ಲ, ಮತ್ತೆ ಇದು ಏನು ರಸ್ತೆ ರೋಡ್ ಇಲ್ಲ, ಎಂಥದ್ದು ಇಲ್ಲ ಸರ್.
ಹ್ಮ್ ರಸ್ತೆ. ಹ್ಮ್
ಎಷ್ಟು ಮನೆಗಳೈತಕ್ಕ ಇಲ್ಲಿ?
ಅದನ್ನ ಮಾಡ್ಕೊಡ್ಲಿ ಸರ್. ಇಲ್ಲಿ ನೋಡ್ರಿ, ಸುಮಾರು ಅಂತಂದ್ರೆ ಒಂದು ನಲ್ವತ್ತೈದು ಮನೆ ಐವತ್ತು ಮನೆ ಐತಿ
ಎಲ್ಲ ಒಂದು ಮೂವತ್ತು ನಲ್ವತ್ತು ಮನೆ ಐತೆ ಸರ್.
ಅಲ್ಲ, ಕಾತ್ಲಾಪುರದಲ್ಲಿ ಎಷ್ಟು ಗ್ರಾಮ ಐತೆ?
ಇಲ್ಲಿ.
ಹಾಂ, ಐವತ್ತು ಮನೆ ಮೇಲೆ ಐತೆ ಸರ್.
ಅದೆಲ್ಲ ಒಂದು ಮುನ್ನೂರೈವತ್ತು ನಾನ್ನೂರು ಇರ್ಬೋದು ಸರ್.
ಹ್ಮ್
ಅವರೆಲ್ಲ ಅಲ್ಲರೇ ಒಂದಿದು ಇಲ್ಲರೇ ಒಂದಿದು ಮಾಡ್ಬಿಟ್ಟು ನಮ್ಗೆ ಎಂಥದ್ದು ಸೌಲಭ್ಯ ಮಾಡ್ಕೊಟ್ಟಿಲ್ಲ ಸರ್.
ಹ್ಮ್
ಈ ರೋಡಿಂದ ಮನೆ ಓಡಾಡಕ್ಕೂ ಸರಿಯಾಗಿ ಜಾಗ
ಓಟ್ ಕೇಳೋ ಮಾತ್ರನೇ ಎಲ್ಲ
ಮಳೆ ಬಂದ್ರೆ
ಇರ್ಲಿಲ್ಲ ಸರ್.
ಸ್ವಲ್ಪ ಬರ್ತಾರೆ ಅಷ್ಟೇ.
ಹೆಂಗಾಗುತ್ತೆ? ಮಳೆ ಬಂದ್ರೆ?
ಮಳೆ ಬಂದಾಗ ನೀವು ನೋಡ್ಬೇಕು
ಸ್ವಾಮಿ,
ಇಲ್ಲಿ
ಸರ್, ಮನೆ
ಓಡಾಡಕ್ಕೆ ಆಗಲ್ಲ ಸ್ವಾಮಿ.
ನೋಡಿ ಸರ್, ಎಲ್ಲ ಒಳಕ ಬರ್ತಾವ ನೀರು.
ನೋಡ್ಬೇಕಿತ್ತು ಸರ್. ನಾವ್ ಇಲ್ಲಿ ಬಂದು ಎಲ್ಲ ಫುಲ್ಲು ಎಲ್ಲ ಜಾಮ್ ಆಗೈತೆ ನೀರು, ಎಲ್ಲೋಗಲ್ಲ ಸರ್, ನೀರೆಲ್ಲ ಇಲ್ಲೇ ನಿಂತ್ಕಂತೈತೆ.
ಮಳೆ ಟೈಮ್ನಾಗ ಬಂದ್ಬಿಟ್ರೆ ಅಂದ್ರೆ ನೀರೇ ಕೈ ಮೇಲೆ ಇಟ್ಕೊಂಡು ಹೋಗ್ತೀವಿ ಸ್ವಾಮಿ.
ಕರ್ನಾಟಕ ಸರ್ಕಾರದ ಸಿಎಂ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಎಲ್ ಕೆ ಅತೀಕ್ ಸಾಹೇಬ್ರು ನೋಡಲೇಬೇಕು ಈ ಸುದ್ದಿಯನ್ನ. ಎಲ್ಲಿ ನೋಡಿದರೂ ಕೊಳಚೆ ನೀರುಗಳು ನಿಂತು ಸೊಳ್ಳೆಗಳ ಕಾಟ ಹೇಳತೀರದಾಗಿದೆ. ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು, ವೃದ್ಧಾಪ್ಯರಲ್ಲಿ ಡೆಂಗ್ಯೂ, ಮಲೇರಿಯಾದ ಭಯ ಕಾಡುತ್ತಿದೆ. ಪೂರ್ವಿಕರ ಕಾಲದಿಂದ ಇದ್ದ ರಾಜಕಾಲುವೆ ಮಣ್ಣಿನಿಂದ ಹಾಗೂ ತ್ಯಾಜ್ಯ ತುಂಬಿ ಗಬ್ಬೆದ್ದು ನಾರುತ್ತಿದೆ.
ಹೇಳಿ ಹೇಳಿ ನಮಗೆ ಸಾಕೈತೆ. ಈ ಮೇನ್ ರೋಡ್ ಹೋಗಿರೋ ಎರಡು ತಿಂಗಳಿಂದ ಬೀದಿ ಲೈಟ್ ಸಮೇತ ಸರಿ.
ರಾಜಕಾಲುವೆ ಸ್ವಾಮಿ ಬೇಕಾಯ್ತು ಸರ್.
ಮಕ್ಕಳು ಓಡಾಡೋ ದಾರಿ ಹಿಂಗೆಲ್ಲ ಇರೋದು ಒಂದ್ಸಲ ರೋಡು ಯಾ ಒಂದು ಗಮನಕ್ಕೆ ತಕೊಂಬಲ್ಲ. ಅವೆಲ್ಲ ಒಂದ್ಸಲ ಬಂದು ವಿಡಿಯೋ ಪಾಡಿಯೋ ಎಲ್ಲ ಮಾಡ್ಕೊಂಡು ಎಲ್ಲ ಮೂಲ್ಗೆ ಹಾಕ್ಬಿಟ್ಟು.
ಗ್ರಾಮಗಳನ್ನು ಗಡಿ ಭಾಗಗಳಂತೆ ಹಂಚಿಕೊಂಡಿದ್ದಾರೆ ಇಲ್ಲಿನ ಸದಸ್ಯರು. ಆದರೆ ನೈರ್ಮಲ್ಯ ಸಂಬಂಧ ಯಾರಿಗೆ ಹೋಗಿ ಹೇಳಿದರೂ ಇದು ನನಗೆ ಬರಲ್ಲ, ಅವನಿಗೆ ಹೇಳು ಎಂದು ಹಾರಿಕೆ ಉತ್ತರ ನೀಡುತ್ತಾರೆ. ಇನ್ನು ಗ್ರಾಮ ಪಂಚಾಯಿತಿ ಪಿಡಿಒ ಸೇರಿದಂತೆ ಅಧಿಕಾರಿಗಳಂತೂ ಇತ್ತ ತಿರುಗಿಯೂ ನೋಡಲ್ಲ. ಮಳೆ ಬಂದರೆ ಸಾಕು ಶಾಲೆ, ಅಂಗನವಾಡಿ, ಮನೆಗಳು ಎಲ್ಲ ಕಡೆಯೂ ನೀರು ತುಂಬಿಕೊಳ್ಳುತ್ತದೆ. ಕರ್ನಾಟಕ ರಾಜ್ಯದ ಪಂಚಾಯತ್ ರಾಜ್ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಮಾಜಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳ ತವರು ಗ್ರಾಮ ಪಂಚಾಯಿತಿಯಾಗಿರುವ ಈ ಕಾದಿಲಪುರ ಗ್ರಾಮವನ್ನು ಈಗಲಾದರೂ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಗ್ರಾಮವನ್ನು ಮತ್ತು ಅಲ್ಲಿನ ವಾಸಿಸುವ ಜನರ ಆರೋಗ್ಯವನ್ನು ಕಾಪಾಡುತ್ತಾರಾ ಕಾದು ನೋಡಬೇಕಿದೆ.
ಬರ್ತಾರೆ ಕೈ ಮುಕ್ಕೊಂಡು, ಈಗ ಹಿಂಗೇನೋ ಇದಾದಾಗ ನಮ್ಮ ಮೇಲೆ ತಿರ್ಗಿ ಕವರ್ ಆಗ್ತಾರೆ. ಯಾರನ್ನ ಮುಂದೆ ಬಿದ್ದಿರ್ತಾರೆ, ಹಿಂದೆ ಕೇಳ್ತಾರೆ ಸ್ವಾಮಿ. ನೋಡ್ ಬರೀ ಸ್ವಾಮಿ, ನಾವು ಇನ್ನೇನು ಏನು ಸ್ವಾಮಿ ಮಾಡೋದು ನಾವು?
ಆ ಕಡೆ ಸೊಳ್ಳೆ ಎಲ್ಲ ಬರ್ತಿದ್ದವು, ನೀರು ವಾಸನೆ ಅಲ್ಲಿ ಹೋದ್ರೆ ವಾಸನೆ.
ವಾಸನೆ ಸ್ವಾಮಿ. ಇನ್ನೇನು ಸ್ವಾಮಿ, ನಾವು ಡಿಂಗ್ರಿ ಮಾಡೋದು ಎಲ್ಲ ಜನಗಳು ಬರ್ದ. ಯಾರನ್ನ ಬಡವ ಬಗ್ಗೆ ಏನೋ ಮಾತಾಡ್ಬಿಟ್ರೆ ಅವ್ರನ್ನೇ ತೊಳ್ಬಿಡೋದೆ ಸ್ವಾಮಿ, ಅಂತ ಜನರು ಸ್ವಾಮಿ.
ಮಾತಾಡ್ಸಿ ತಡೀರಿ, ಹೇಳಿ.
ಮನೆ ಎಲ್ಲ ಸಂಪ್ನಾಗೆಲ್ಲ ಸಂಪ್ನಾಗೆಲ್ಲ ನೀರು ಹೋಗ್ಬಿಟ್ಟವು ಕಡೆ ಸಂಪ್ನಾಗೆಲ್ಲ.
ಏನೋ ಹೊಟ್ಟೆ ಬಟ್ಟೆಗೆ ಇಲ್ದಿದ್ದವ್ರು ಹೊಟ್ಟೆ ಇಲ್ದಿದ್ದವ್ರು ಮಾತಾಡ್ಬಿಟ್ರೆ ಮುಂದೆ ಬಿದ್ದಿಲ್ಲ, ಅವ್ರನ್ನೇ ತೀರಿ ಮುಂದಕ್ಕೆ ತೊಳ್ಬಿಡೋದು ಸ್ವಾಮಿ. ಇಲ್ಲಿ ನೋಡಿ ಸ್ವಾಮಿ, ಆ ಕಡೆ ನೋಡ್ಬರಿ ಸ್ವಾಮಿ, ನಮಗೆ ಇದು ತಿಂಬಕ್ಕೆ ಊಟ ಸೇರಲ್ಲ.
ಹೇಳಮ್ಮ, ಅಲ್ಲೇ ನಿಂತ್ಕೊಂಡು.
ಜೋರಾಗಿ ಮಾತಾಡು. ಅಲ್ಲಿ
ಕುಡಿಯೋದು ಎರಡು ಅಂಗಡಿ ಹವ್ಯಾಸ ಅವು ಒಂದು ನೀವು ಅಚ್ಚುಕಟ್ಟಾಗಿ ಮಾಡಿರಿ ನಿಲ್ಸೋದು.
ಗಂಡ ಮಕ್ಕಳೆಲ್ಲ ಅದಕ್ಕೆ
ಹ್ಞೂ
ಹ್ಞೂ, ಸಣ್ಣ ಹುಡುಗರು ಪಡಗರು ಎಲ್ಲ ಹೋಗೋದು ಕಲಿತಾವ್ರೆ
ದಾಸರ.
ಹ್ಞೂ
ಕುಡಿಯೋದನ್ನ.
ಏಳನೇ ಕ್ಲಾಸ್ ಮಕ್ಕಳೆಲ್ಲ ಹೋಗ್ತಾರಂತೆ.
ಹ್ಞೂ ಹ್ಞೂ ರೀ ಸಾ ಹೋಗ್ತಾವ್ರೆ.
ಹಾಂ,
ಅದಕ್ಕೆ ಅವ್ರನ್ನ ಅವ್ರನ್ನ ಅಡ್ಕ ಮಾಡಿರಿ.
ನಾವು ಸಿದ್ದಪ್ಪ ಸುಮಾರು ವರ್ಷ ಉಂಟು ಅರ್ಜಿ ಕೊಟ್ಟು ಕೊಟ್ಟು ನಾವು ಸಾಕಾಗೈತೆ.
ಹಾಂ.
ಮ ಪಂಚಾಯತ್ ಹತ್ರ ಹೋದ್ವಿ, ಅರ್ಜಿಗಳು ಕೊಟ್ಟು ಕೊಟ್ಟು ಸಾಕಾಗೈತೆ.
ಏನಕ್ಕೆ ಅರ್ಜಿ ಕೊಟ್ಟಿದ್ದು?
ಸೈನಾಗಿ ಕಾಲುವೆ ತೆಗಿಯೋಕ್ಕೆ ಗ್ರಾಮಕ್ಕೆ ಈಗ ಹಿಂಗೇನೆ ಇದು ಗ್ರಾಮಕ್ಕೆ ಸೇರೈತೆ, ಎಲ್ಲ ಸೇರೈತೆ.
ಹಾಂ.
ಇಲ್ಲಿಗಾಗಲೇ ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಗಂಟೆ ಆಗೈತೆ ನಾವು ಇಲ್ಲಿ ಸೇರಿ. ಅದರಿಂದ ಕಾಲುವೆ ತಗೋ ಎಷ್ಟೇ ಕೊಟ್ಟರು ಸ್ವಾಮಿ ಕಾಲುವೆ ಬರಲಿಲ್ಲ, ಬತ್ತತೆ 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 ಅಂತಾರೆ, ಬರಲಿಲ್ಲ ಸ್ವಾಮಿ. ಅದರಿಂದ ನೀರು ಹೋಗಲ್ಲ, ಎಲ್ಲ ಒಳಗೆ ನುಗ್ತವೆ, ಈ ಕಾಲುವೆಗೆಲ್ಲ ಬರ್ತವೆ, ಎತ್ತಲೂ ಹೋಗಲ್ಲ. ಆದರೆ ಸೊಳ್ಳೆ, ಡಿಂಗ್ರಿ ಜರಳು, ವಿಪರೀತ ಕಾಯಿಲೆಗಳು ಸ್ವಾಮಿ. ಏನು ಮಾಡ್ತಾರೆ?
ಹ್ಞೂ.
ಇದಕ್ಕಾಗಿ ನಾವು ಕೇಳ್ಕೊಂಡ್ರು ಇವತ್ತು ಬರ್ತವೆ ಅವತ್ತು ಬರ್ತವೆ, ಬರ್ತಾರೆ ಬರ್ತವೆ ಅಂತೇಳಿ ಎಲ್ಲ ಬಂದವರೆಲ್ಲ ನೋಡ್ಕೊಂಡು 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 ಓದ್ತಲ್ಲ ಅವ್ರು ಸ್ವಾಮಿ. ಇಲ್ಲಿ ಮೂವತ್ತು ವರ್ಷ ಆಗೈತೆ ಸ್ವಾಮಿ, ನಮಗೇನೊಂದು ಸೌಲಭ್ಯ ಇಲ್ಲ ಸ್ವಾಮಿ.
ಇಲ್ಲಿ ಮೆಂಬರ್ಗಳ ಗಮನಕ್ಕೆ ಹಾಕಿಲ್ಲ ನೀವು ಇದನ್ನು?
ಹೇಳಿರಿ ಇವತ್ತಿನವ್ರು ನಾಳೆ ಇವತ್ತು ನಾಳೆ ಬರ್ತಾರಪ್ಪ ಬರ್ತಾರಪ್ಪ ಅಂತೇಳಿ ಮ ಪಂಚಾಯತಿಯಿಂದ ಬರ್ತಾರೆ ಸ್ವಾಮಿ. ಹಳ್ಳಿ ಮಾಡ್ದಾಡಿ ಊರೊಳಗೆ ಕಾರ್ಲಾಪುರದಾಗ ಬರ್ತಾರೆ, ಕೂಕಂತೀವಿ, ಅವ್ರು ಬಂದಾಗಲ್ಲಿ ಹೇಳ್ತಾರೆ ಬೆಳಿಗ್ಗೆನೇ ಜೆ ಸಿ ಬಿ ಬರ್ತತ್ತಪ್ಪ ಅಂತ ಹೇಳ್ತಾರೆ.
ಹ್ಞೂ.
ಅದು ಎಲ್ಲ ನಾವು ಕಂಗಾಣಿಸಿದ್ವಿ ಸ್ವಾಮಿ. ಎಷ್ಟು ಅರ್ಜಿ ಕೊಟ್ರು ಅಡಿಕಾಕ್ತಾರೆ, ಇದು ಮಾಡ್ತಾರೆ ಸ್ವಾಮಿ. ನಮಗೆ ಸೌಲಭ್ಯ ಇಲ್ಲ ಸ್ವಾಮಿ. ಓಟ್ ಹಾಕೋ ಮಾತ್ರ ಬರ್ರಿ ಹಾಕ್ರಿ ಹಾಕ್ರಿ ಅಂತ ಬರ್ತಾರೆ ಸ್ವಾಮಿ. ಅದರಿಂದ ನಾವು ಹೇಳ್ತೀವಿ ಸ್ವಾಮಿ, ಆ ಸೌಲಭ್ಯ ನಮಗೆ ಆಗ್ಬೇಕು ಸ್ವಾಮಿ, ನಮಗೆ ಇಷ್ಟ ಸ್ವಾಮಿ. ಸಿದ್ದಪ್ಪನ ಸಿದ್ದಪ್ಪ ಸ್ವಾಮಿ, ಇಲ್ಲೇ ಸ್ವಾಮಿ, ಕಾರ್ಲಾಪುರನೇ ಸ್ವಾಮಿ.
ಏನು ನಿಮ್ಮ ಹೆಸರು? ಯಾವ ಊರು?
ಇಲ್ಲಿ ನಾಲ್ಕು ಜನ ಮೆಂಬರ್ ಇದ್ದಾರೆ. ಅಕ್ಕಿರಾಂಪುರ ಪಂಚಾಯತಿ, ಕಾದ್ಲಾಪುರ ಗ್ರಾಮ, ಹೊಸಳ್ಳಿ, ಕಾದ್ಲಾಪುರ, ಬದ್ರೇನಪಾಳ್ಯ ಮೂರು ವಾರ್ಡಿಂದ ಸೇರಿ ನಾಲ್ಕು ಜನ ಮೆಂಬರ್ ಇದ್ದಾರೆ. ಮೆಂಬರ್ ಮೆಂಬರುಗಳೇ ಬಾರ್ಡ್ರಗಳು ಹಾಕಬಿಟ್ಟವ್ರೆ. ಇತ್ತಿಂದ ಸ್ಕೂಲಿಂದ ಅತ್ತ ಒಬ್ಬರು, ಸ್ಕೂಲಿಂದ ಇತ್ತ ಒಬ್ಬರು ಅಂತ ಮೆಂಬರ್ ಬಾರ್ಡ್ರಗಳು ಹಾಕಬಿಟ್ಟು ಚರಂಡಿಗಳು ಕ್ಲೀನ್ ಆಗಿಲ್ಲ. ಎಲೆಕ್ಷನ್ ಆಗಿ ಮೂಮೆಂಟು ಒಂದು ಸರಿ ಮಾತ್ರ ಚರಂಡಿ ಕ್ಲೀನ್ ಮಾಡಿರೋದು. ಮೆಂಬರ್ ಎಲೆಕ್ಷನ್ ಆದಿಂದ ಒಂದು ಸರಿ ಚರಂಡಿ ಕ್ಲೀನ್ ಮಾಡಿದ್ಬಿಟ್ರೆ ಮಳೆಗಾಲ ಬಂದು ಮನೆಳಕ್ಕೆ ಸೊಂಪೊಳಕ್ಕೆಲ್ಲ ನೀರು, ಕುಡಿಯೋ ನೀರು ಅದೇ ಕೆಲವರು ಬಳಸ್ತಾರೆ ಕುಡಿಯೋ ನೀರು. ಆ ಕುಡಿಯೋ ನೀರಿನ ಸಮೇತ ಅದ್ರೊಳಗೆಲ್ಲ ಚ ಚರಂಡಿಗೆ ಹೋಗ್ರಿ. ಅಂಗಡಿಗಳ ವಾಟರ್ can ಅಂತಾರೆ, ಏಕ ಚರಂಡಿ ಏಕ ನೋಡ್ಕೊಬರ್ಲಿ, ಎಲ್ಲ ಏಕ ವಾರ್ಡ್ ಎಲ್ಲ ತುಂಬೋಗಿದೆ. ಚರಂಡಿ ಕ್ಲೀನ್ ಮಾಡಿ ರೋಡ್ಗೆ ಹಾಕಿರೋದ್ರಿಂದ ಸಾರ್ವಜನಿಕ ತೊಂದರೆ ಅಂತ ಊರಿಂದ ಊರಗಳ ಊರ ಇದೇ ಸಿ ಸಿ ರೋಡ್ ಇದು. ಸಿ ಸಿ ರೋಡಲ್ಲಿ ಇಲ್ಲಿ ಊರಕ್ಕೆ ಸಿ ಸಿ ರೋಡ್ ಇದೆ ಬಳಸೋದ್ರಿಂದ ಯಾರು ಬೀಳ್ತೀವಿ ಅಂತ ಗಲಾಟೆ ಮಾಡಿದ್ರು. ನಾವು ನಿನ್ನೆ ಸ್ವಲ್ಪ ತೆಗೆದು ಪಂಚಾಯತವ್ರು ಬರಲಿ ಅಂತ ಇದ್ರೊಳಗೆ ಹಾಕಿದ್ದೀವಿ. ಟ್ವೆಂಟಿ ಫೋರ್ ಹೆಚ್ಚು ಕಮ್ಮಿ ಒಂದು ಹದಿನಾಲ್ಕು ಹದಿನೈದು ಅವರ್ ಆಗಿದೆ ಇದೆಲ್ಲ ಕ್ಲೀನ್ ಮಾಡಿ ನಾವೆಲ್ಲ ಇದಾದ ಇಷ್ಟೊತ್ತಾದ್ರೂ ಪಿ ಡಿ ಒ ಎರಡು ಸರಿ ಕಳ್ಸಿರು ಮೆಂಬರ್ಗಳು ಪಿ ಡಿ ಒ ಎಲ್ಲ ಇಲ್ಲಿ ಸ್ಪಾಟಿಗೆ ಬರಲಿ ಅಂತೇಳಿ ವಾಪಸ್ ಕಳ್ಸೋರು. ಪಿ ಡಿ ಒ ಕ್ಲೀನ್ ಮಾಡೋಕೆ ಬಂದಿದ್ದವ್ರನ್ನ ಇದು ಬೇಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿ ಇದು ಸ್ಕೂಲು ತಿರ ಇದು ಸ ಗೌರ್ಮೆಂಟ್ ಸ್ಕೂಲು ಒಳಗಡೆ ಇನ್ನೂ ಆ ಕಡೆ ಕಾಂಪೌಂಡ್ ಒಳಗಡೆ ನೀರೆಲ್ಲ ನುಗ್ಗಿ ಕಾಂಪೌಂಡ್ ಒಳಗೆಲ್ಲ ನಿಂತಿದೆ ನೀರು. ಆದ್ರೂ ಇನ್ನೂ ಎಷ್ಟೇ ಹೇಳಿರೂ ಯಾರು ಬಂದು ಮೆಂಬರು ಯಾರು ತಲೆ ಕೆಡ್ಸ್ಕೊಂಡು ಮಾಡಿಸ್ತಾ ಇಲ್ಲ. ಅದರಿಂದ ಸ್ವಲ್ಪ ಇದು ಇತ್ತ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಇದನ್ನು ಸ್ವಲ್ಪ ಸ್ವಚ್ಛತೆ ಏಕ ಪೂರ್ತಿ ಸಿ ಸಿ ರೋಡ್ ಏನಿದೆಯೋ ಹೊಸಳ್ಳಿ ಬಸ್ ಸ್ಟ್ಯಾಂಡ್ವರೆಗೂ ಕ್ಲೀನಾಗಿ ವ್ಯವಸ್ಥೆ ಮಾಡಿ, ಕ್ಲೀನಾಗಿ ಚರಂಡಿ ವ್ಯವಸ್ಥೆನ ಸುಗಮವಾಗಿ, ರಾಜಕಾಲುವೆ ಇದೆ, ರಾಜಕಾಲುವೆಗೆ ಸುಗಮವಾಗಿ ಹೋಗೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ.
ಎಷ್ಟು ಜನ ಮೆಂಬರ್ಗಳಿದ್ದಾರೆ ಇವರಲ್ಲಿ?
ನಾಲ್ಕು ಜನ ಮೆಂಬರ್ ಇದ್ದಾರೆ.
ನಾಲ್ವರು ಆರು ಸರ್.
ಎಷ್ಟು ವರ್ಷಗಳಿಂದ ಕ್ಲೀನ್ ಮಾಡಿಲ್ಲ ಚರಂಡಿ?
ಮೆಂಬರ್ ಎಲೆಕ್ಷನ್ ಆಗಿ ಒಂದು ವರ್ಷ, ಒಂದು ಆರು ತಿಂಗಳಲ್ಲಿ ಒಂದು ಸರಿ ಕ್ಲೀನ್ ಮಾಡಿರೋದು ಬಿಟ್ಟರೆ ತಿರ್ಗಾ ಚರಂಡಿ ವ್ಯವಸ್ಥೆ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಪಕ್ಕದಲ್ಲಿ ಸಮೇತ ತಿರ್ಗಾ ಕ್ಲೀನ್ ತೆಗೆದಿಲ್ಲ.
ಈಗ ಇದನ್ನೆಲ್ಲ ಕ್ಲೀನ್ ಮಾಡಿರೋದು ಯಾರು ಈಗ?
ಈ ನಾವು ನಾವು ನಮ್ಮ ತಂದೆ ಮತ್ತು ನಾವು ನೆನ್ನೆ ಎಲ್ಲ ಕ್ಲೀನ್ ಮಾಡಿದ್ದೀವಿ.
ಗ್ರಾಮಸ್ಥರು ಗ್ರಾಮ
ಗ್ರಾಮಸ್ ಗ್ರಾಮಸ್ಥರು ನಾವೇ ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾವು ನಾನು ನಮ್ಮ ಮತ್ತು ನನ್ನ ತಂದೆ ಕ್ಲೀನ್ ಮಾಡಿದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪ ಸ ನಮ್ಮ ಮನೇಲಿ ಒಂದು ಆರು ತಿಂಗಳು ಪಾಪು ಇದೆ, ಡೆಂಗ್ಯೂ ಜ್ವರ, ಮಲೇರಿಯಾ, ಚಿಕನ್ ಗುನ್ಯಾ ಬರ್ತದೆ ಅಂತ ಹೇಳ್ತಾರೆ. ಎಲ್ಲಿ ಬರ್ತದೆ? ಹಿಂಗೆ ಈ ಥರ ಚರಂಡಿ ವ್ಯವಸ್ಥೆ ಇದ್ದರೆ ಎಲ್ಲ ಕಾಯಿಲೆನೂ ಬರ್ತದೆ. ಅದರಿಂದ ನಾವೇ ನೆನ್ನೆ ಕಿತ್ತು ಸ್ವಲ್ಪ ಇದು ಬೇಲಿ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಅವು ಊರಿನವರು ಊರಕ್ಕೆ ಇದೆ, ಊರೊಳಗೆ ಹೋಗೋಕೆ ದಾರಿ ಇದೆ ಇರೋದ್ರಿಂದ ಊರಿನ ಗ್ರಾಮಸ್ಥರೆಲ್ಲ ಬಂದು ನಮಗೆ ರೋಡಿಗೆ ತೊಂದರೆ ಆಗುತ್ತೆ, ಎಲ್ಲ ಸೈಡ್ಗೆ ಹಾಕ್ಬೇಕಾಗಿತ್ತು ಅಂತ ಸ್ವಲ್ಪ ಗಲಾಟೆ ಮಾಡಿರೋ. ನಾವು ಪಿ ಡಿ ಒ ಕೇಳಿದ್ರೆ ಪಿ ಡಿ ಒ ಕ್ಲೀನ್ ಮಾಡೋಕೆ ಮೂರು ಜನ ಕಳಿಸಿದ್ವಿ, ಮೆಂಬರ್ ಕ್ಲೀನ್ ಮಾಡಿಸಿಲ್ಲ. ಅವರು ಸೆಕ್ರೆಟರಿನೇ ಸ್ಪಾಟಿಗೆ ಬರಬೇಕು, ಗ್ರಾಮ ನಿರ್ಮಾಣದ ಬಿಲ್ ಆಗಿದೆ, ಅವರು ಯಾರಿಗೆ ಬಿಲ್ ಆಗಿದೆ, ಯಾವ ಮೆಂಬರಿಗೆ ಬಿಲ್ ಆಗಿದೆ ಅಂತ ಅವ್ರನ್ನೇ ಕೇಳಬೇಕು, ಬರಬೇಕು ಅಂತ ಮೆಂಬರು ಹೇಳಿ ಅವ್ರನ್ನ ವಾಪಸ್ ಕಳಿಸಿದ್ದಾರೆ.
ಆಡಳಿತ ನಡೆಸುತ್ತಿರುವ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟ ಸರ್ಕಾರವಾಗಿದ್ದು ಅಧಿಕಾರಿಗಳನ್ನು ಮುಂದೆ ಬಿಟ್ಟು ಆಟವಾಡುತ್ತಿದೆ ಎಂದು ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜು ಗುಬ್ಬಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಬ್ಬಿ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ ಮಾತನಾಡಿದ ಅವರು, ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಬಳಸಿರುವಂತಹ ಅವಾಚ್ಯ ಶಬ್ದಗಳನ್ನು ಯಾವುದೇ ಕಾರಣಕ್ಕೂ ಸಹಿಸಲು ಸಾಧ್ಯವಿಲ್ಲ, ಕೂಡಲೇ ಅವರನ್ನ ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದರು. ಮುಖಂಡ ಕಳ್ಳಿಪಾಳ್ಯ ಲೋಕೇಶ್ ಮಾತನಾಡಿ, ಎನ್ಡಿಎ ಪಕ್ಷದಿಂದ ಕೇಂದ್ರ ಸಚಿವರಾಗಿ ಕೆಲಸ ಮಾಡುತ್ತಿರುವಂತಹ ಕುಮಾರಸ್ವಾಮಿ ಅವರ ವಿರುದ್ಧ ಅಧಿಕಾರಿಯೊಬ್ಬ ಈ ರೀತಿ ಮಾತನಾಡಿರುವುದನ್ನು ಇಡೀ ಜೆಡಿಎಸ್ ಪಕ್ಷ ವಿರೋಧವನ್ನು ವ್ಯಕ್ತಪಡಿಸುತ್ತದೆ ಎಂದು ಕಿಡಿಕಾರಿದರು.
ಇವತ್ತು ಏನು ನಮ್ಮ ರಾಜ್ಯದ ರೈತಾಪಿ ನಾಯಕರಾದಂಥ ಕುಮಾರಣ್ಣನವ್ರ ಬಗ್ಗೆ, ರೈತರ ಪರವಾಗಿರುವಂಥ ಕುಮಾರಣ್ಣನವ್ರ ಬಗ್ಗೆ, ಮಾಜಿ ಮುಖ್ಯಮಂತ್ರಿಯಾದ ಕುಮಾರಣ್ಣವರು ಈ ರಾಜ್ಯದ ಈ ದೇಶದ ಒಂದು ಸಚಿವರ ಬಗ್ಗೆ ಒಬ್ಬ ಅಧಿಕಾರಿ ಅಧಿಕಾರಿ ಕೆಲಸ ಮಾಡಬೇಕು. ಅಧಿಕಾರಿಯಾಗಿ ಅಧಿಕಾರಿಯಾದರೂ I P S ಅಧಿಕಾರಿಯಾದರೂ ಅವರು ಒಬ್ಬ ರಾಜಕಾರಣಿ ಥರ ಬಿಹೇವ್ ಮಾಡಿದ್ದಾರೆ. ಅವರು ರಾಜಕೀಯ ಬಿಹೇವ್ ಮಾಡಿದ್ದಾರೆ ಅಂದರೆ ಈಗ ಇವತ್ತಿನ ಸರ್ಕಾರ ಇದಕ್ಕೆ ಬೆನ್ನೆಲುಬಾಗಿ ನಿಂತು ಅವ್ರ ಮುಖೇನ, ಅಧಿಕಾರಿ ಮುಖೇನ ಒಬ್ಬ ವಿರೋಧ ಪಕ್ಷದ ನಾಯಕರನ್ನ ಹೀನಾಯಮಾನವಾಗಿ ತುಚ್ಛವಾಗಿ ಮಾತಾಡಿದ್ದಾರೆ. ಇದು ಈ ರಾಜ್ಯಕ್ಕೆ ಗೌರವ ತರುವಂಥ ವಿಷಯ ಅಲ್ಲ ಜನತೆಗೆ. ಈ ಅಧಿಕಾರಿನ ಇಮ್ಮಿಡಿಯೇಟಾಗಿ ರಾಜ್ಯ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ ಅಮಾನತು ಮಾಡಿ ಅವ್ರನ್ನ ಯಾವ ಕೇಡರ್ ಇದ್ರೋ ಆ ರಾಜ್ಯಕ್ಕೆ ಹೋಗಿ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ, ಅವ್ರನ್ನ ಅಮಾನತಿನಲ್ಲಿ ಅನ್ನೋ ಹೇಳೋ ಮುಖಾಂತರ ಇವತ್ತು ಏನು ಗುಬ್ಬಿ ತಾಲೂಕು ತಹಸೀಲ್ದಾರ್ ಮುಖಾಂತರ ಈ ರಾಜ್ಯಪಾಲರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ರಾಜ್ಯ ಘಟಕದ ತಾಲೂಕು ಘಟಕದಿಂದ ಒಂದು ಮೆಮೊರಂಡಮ್ ಕೊಟ್ಟಿದ್ದೇವೆ. ಕ್ರಮ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಒತ್ತಾಯ ಮಾಡ್ತಾಯಿದ್ವಿ.
ಜೆಡಿಎಸ್ ಮುಖಂಡ ಜಿಎನ್ ಬೆಟ್ಟಸ್ವಾಮಿ, ಯೋಗಾನಂದ್ ಕುಮಾರ್ ಚಂದ್ರಶೇಖರ್ ವಿರುದ್ಧ ಗುಡುಗಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಅಧ್ಯಕ್ಷ ಚಿಕ್ಕವೀರಯ್ಯ, ಹೊನ್ನಗಿರಿಗೌಡ, ಪಾಲನೇತ್ರ ರಾಜಣ್ಣ, ನರಸಿಂಹಮೂರ್ತಿ, ಸಿದ್ದಗಂಗಮ್ಮ ಸೇರಿದಂತೆ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಒಬ್ಬ ವಿರೋಧ ಪಕ್ಷದ ನಾಯಕರ ರೀತಿ
ಶಿಫಾರಸು ಮಾಡಿ ಡಿ ಸಿ ಅವರಿಗೆ ಕಳಿಸ್ಕೊಡ್ತಾರೆ. ಡಿ ಸಿ ಅವರು ರಾಷ್ಟ್ರಪತಿ ಕಳ್ಸಿ ರಾಜ್ಯಪಾಲರಿಗೆ ಕಳಿಸ್ಕೊಡ್ತಾರೆ. ನಾವು ಇಷ್ಟೇ ಹೇಳೋದು, A D G P Chandrashekhar ಅವರು ಒಬ್ಬ ಅಧಿಕಾರಿ, ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಬೇಕು ಹೊರತು ರಾಜಕಾರಣಿಯಾಗಿ ಮಾಡಬಾರ್ದು. ಯಾಕೆಂದರೆ ಇವತ್ತು ಅಧಿಕಾರಿಗಳಿಂದಲೇ ಇವತ್ತು ಈ ದೇಶ ರಾಜ್ಯ ನಡೀತಾ ಇರೋದು. ಅಧಿಕಾರಿಗಳು ಸರಿಯಾಗಿ ನಡೆದ್ರೆ ಏನೂ ಆಗೋದಿಲ್ಲ, ರಾಜಕಾರಣಿಗಳು ಏನು ಮಾಡೋಕ್ಕಾಗೋದಿಲ್ಲ, ನ್ಯಾಯಾಲಯ ಏನು ಮಾಡೋಕ್ಕಾಗಲ್ಲ. ಅಧಿಕಾರಿಗಳು ಅವ್ರ ಕರ್ತವ್ಯನ ಕರೆಕ್ಟಾಗಿ ಮಾಡಬೇಕಾಗುತ್ತೆ. ಅದೇ ರೀತಿ ಎ ಡಿ ಜಿ ಪಿ ಅವರು ಇಂಥ ಹಲ್ಕ ಕೆಲಸ ಬಿಟ್ಟು ನ್ಯಾಯವಾಗಿ ಕೆಲಸ ಮಾಡಿ, ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಕರ ಪನಿಷ್ಮೆಂಟ್ ಆಗಲಿ. ಅದು ಬಿಟ್ಬಿಟ್ಟು ಕುಮಾರಸ್ವಾಮಿ ಬಗ್ಗೆ ಅವಹೇಳನ ಮಾಡೋದು, ಇದು ಏಕ ವ್ಯಕ್ತಿಗೋಸ್ಕರನ ತಪ್ಪು ಮಾಹಿತಿ ಕೊಡೋದು ಸರಿ ಇಲ್ಲ. ಅದರಿಂದ ಅವ್ರ ವಿರುದ್ಧವಾಗಿ ನಾವು ಪ್ರೊಟೆಸ್ಟ್ ಮಾಡ್ತೀವಿ. ಮುಂದಿನ ದಿನಗಳಿಗೆ ಅವ್ರಿಗೆ ಧಿಕ್ಕಾರವನ್ನು ಸಹ ಇರಲಿ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇನೆ.
ಅಧಿಕಾರಿ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವ್ರ ಬಗ್ಗೆ ಕೇವಲವಾಗಿ ಹಗುರವಾಗಿ ಮಾತಾಡಿದ್ದಾರೆ. ಅದೆಲ್ಲ ತಾವೆಲ್ಲ ನೋಡಿದ್ದೀರಾ. ಅದ್ರ ಬಗ್ಗೆ ನಾವು ನಮ್ಮ ಅನೇಕ ನಾಯಕರು ತಾಲೂಕು ಘಟಕದಿಂದ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅವ್ರ ಕೆಲಸನ ಅವ್ರು ಮಾಡ್ದಲೇ ಈ ಸರ್ಕಾರ ಏನು ಒಬ್ಬ ವಿರೋಧ ಪಕ್ಷದ ನಾಯಕರು ಏನು ಮಾತಾಡ್ತಾ ಇದ್ದಾರೆ, ಆ ರೀತಿ ರಾಜಕೀಯದಲ್ಲಿ ಕೆಸರಚಾಟ ಏನಿದೆ ಆ ರೀತಿ ಒಬ್ಬ ಅಧಿಕಾರಿಯಾಗಿ ಮಾತಾಡಿರೋದು ಖಂಡನೀಯ. ನಾವು ಎಲ್ಲ ಈ ತಾಲೂ ಇಡೀ ರಾಜ್ಯದಲ್ಲಿ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಈಗಿಂದ ಈಗಲೇ ಅವರನ್ನು ಸಸ್ಪೆಂಡ್ ಮಾಡಿ ಅವರೇನು ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ಬಳ್ಳಾರಿ ಜೈಲಿನಲ್ಲಿ ಮೂವತ್ತಾರು ದಿನಗಳನ್ನು ಕಳೆದಿರುವ ನಟ darshan ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದ್ದು, ಇಂದು ವಿಚಾರಣೆ ನಡೆಸಿದ ಹೈಕೋರ್ಟ್ ಜಾಮೀನು ಅರ್ಜಿ ವಿಚಾರಣೆಯನ್ನ ನಾಳೆಗೆ ಮುಂದೂಡಿದೆ. ಸೆಪ್ಟೆಂಬರ್ ಮೂವತ್ತರಂದು ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ್ದ ಹೈಕೋರ್ಟ್ ಮುಂದಿನ ವಿಚಾರಣೆಯನ್ನು ಅಕ್ಟೋಬರ್ ನಾಲ್ಕಕ್ಕೆ ಮುಂದೂಡಿತ್ತು. ಸತತ ಎಂಟು ಬಾರಿ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆ ಮಾಡಿದ್ದ ನ್ಯಾಯಾಲಯ ಇಂದು ಕೂಡ darshan ಜಾಮೀನು ಅರ್ಜಿ ವಿಚಾರಣೆಯನ್ನ ನಾಳೆಗೆ ಮುಂದೂಡಿದೆ.
ಚನ್ನಪಟ್ಟಣ ಉಪಚುನಾವಣೆ ಖರ್ಚಿಗಾಗಿ ಐವತ್ತು ಕೋಟಿ ರೂಪಾಯಿ ನೀಡುವಂತೆ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿ ಉದ್ಯಮಿ ವಿಜಯ್ ತಾತ ಕೊಟ್ಟಿರುವ ದೂರಿಗೆ ಮಾಜಿ ವಿಧಾನ ಪರಿಷತ್ ಸದಸ್ಯ ರಮೇಶ್ ಗೌಡ ಅಮೃತಹಳ್ಳಿ ಪೊಲೀಸ್ ಠಾಣೆಗೆ ಪ್ರತಿದೂರು ನೀಡಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ವಿಜಯ್ ತಾತ ಸುಳ್ಳು ದೂರು ನೀಡಿದ್ದಾರೆ ಎಂದು ರಮೇಶ್ ಗೌಡ ಆರೋಪಿಸಿದ್ದಾರೆ. ಪೊಲೀಸರು ದೂರನ್ನ ಸ್ವೀಕರಿಸಿದ್ದಾರೆ, ಆದರೆ ಇದುವರೆಗೂ ಯಾವುದೇ ಎಫ್ಐಆರ್ ದಾಖಲಾಗಿಲ್ಲ ಎಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ಮನೆಗೆ ಊಟಕ್ಕೆ ಕರೆದಾಗ ಬೆದರಿಕೆ ಹಾಕಿದ್ದಾರೆ. ತಾನು ಈಗಾಗಲೇ ಉದ್ಯಮದಲ್ಲಿ ನಷ್ಟ ಹೊಂದಿದ್ದೇನೆ, ತನಗೆ ನೂರು ಕೋಟಿ ರೂಪಾಯಿ ಬೇಕಾಗಿದ್ದು ನೀವು ಕೊಡಿ, ಇಲ್ಲವಾದರೆ ಎಚ್ ಡಿ ಕುಮಾರಸ್ವಾಮಿ ಹಾಗೂ ನಿಮ್ಮನ್ನು ಬಿಡುವುದಿಲ್ಲ ಎಂದು ಬೆದರಿಕೆ ಹಾಕಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನಮ್ಮ ಘನತೆಗೆ ಧಕ್ಕೆ ತರುವ ಉದ್ದೇಶದಿಂದ ನಮ್ಮನ್ನು ದೂಷಿಸಿದ ಮತ್ತು ಮಾನಹಾನಿ ಮಾಡಿದ ಆರೋಪಿಗಳ ವಿರುದ್ಧ ತನಿಖೆ ನಡೆಸುವಂತೆ ದೂರಿನಲ್ಲಿ ರಮೇಶ್ ಗೌಡ ಕೋರಿದ್ದಾರೆ.
ಬೇಕಾ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ? ಇದೆಲ್ಲ ಇರ್ಲಿ. ನಿನ್ನೆ ಸರ್ ಒಂದು ಇನ್ಸಿಡೆಂಟ್ ನಡೀತು, ಹೇಳ್ಕೊಡ್ತೀನಿ ತಮಗೆ. ನಾನು ಪೊಲೀಸ್ ಠಾಣೆಗೆ ಹೋದೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ. ಮಾಧ್ಯಮದಲ್ಲಿ ಆ ಮನುಷ್ಯ ಸುದ್ದಿಗೋಷ್ಠಿ ಮಾಡಿದ್ದನ್ನ ನಾನು ನೋಡಿದೆ. ಸುದ್ದಿಗೋಷ್ಠಿ ಮಾಡಿದ ನಂತರ ನಾನು ಸುಮ್ಮನೆ ಇದ್ದೆ, ಆಯ್ತು ನೋಡೋಣ ಅಂತ ಹೇಳ್ಬಿಟ್ಟು. ಮತ್ತೆ ಅದು ಪೊಲೀಸ್ ತಮ್ಮ ಮಾಧ್ಯಮದಲ್ಲಿ ಬರ್ತಾ ಇತ್ತು, ಈ ಮನುಷ್ಯ ಮತ್ತೆ ಹೋಗಿ ಎಫ್ I R ಕೇಳ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಕುಳಿತಿದ್ದಾರೆ ಅಂತ ಹೇಳಿ. ನಾನು ಏನ್ ನಡೆದಿದೆ ಅಂತ ಹೇಳಿ ನಾನು ಸಹ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟೆ, ತಗೊಂಡೋಗಿ ಕೊಟ್ಟೆ. ಆವಾಗ ಆ ವ್ಯಕ್ತಿ ಅಲ್ಲೇ ಸಿಕ್ಕ ನನಗೆ. ಯಾರು ವಿಜಯ್ ತಾಟ ಅಲ್ಲ, ವಿಜಯ್ ತಾತ. ಈ ಮನುಷ್ಯ ಅಲ್ಲೇ ನನಗೆ ಸಿಕ್ಕದ. ಏನು ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಇದ್ರು, ಸಬ್ ಇನ್ಸ್ಪೆಕ್ಟರ್ ಇದ್ರು, ಅವ್ರ ಸಿಬ್ಬಂದಿ ಇದ್ರು, ಪ್ರತಿಯೊಬ್ರು ಇದ್ರು. ತಾವು ಬೇಕಾಗಿದ್ರೆ ಮಾಧ್ಯಮದ ಸ್ನೇಹಿತರು, ನಿನ್ನೆ ನಾನು ಸುಮಾರು ಎರಡು ಗಂಟೆಯಿಂದ ಐದೂವರೆ ತನಕ ನಾನು ಅಲ್ಲೇ ಪೊಲೀಸ್ ಠಾಣೆಯಲ್ಲೇ ಕುಳಿತುಕೊಂಡಿದ್ದೆ. ಈ ಮನುಷ್ಯ ಅಲ್ಲೇ ಇದ್ದ, ಹೋದೆ. ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥದ್ದು. ಎದುರುಗಡೆ ಸಿಗ್ದ, ಏನಪ್ಪಾ ಪೊಲೀಸ್ ಇನ್ಸ್ಪೆಕ್ಟರ್ ಮುಂದೆ ಕೂತ್ಕೊಂಡಿದ್ದೆ, ನಾನು ಹೋದೆ. ನಾನು ಹೋಗಿದ ತಕ್ಷಣ ಎದ್ದ, ಏ ನೋಡಪ್ಪ, ನಾನೇನಾದ್ರೂ ನಿನ್ಗೆ ಈ ರೀತಿ ನೀನೇನ್ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ಇದ್ರಲ್ಲಿ ಏನಾದ್ರೂ ಒಂದು ಸೂಜಿ ಮನೆ ಎಷ್ಟೇನಾದ್ರೂ ಸತ್ಯ ಇದೆಯೇನ್ರಿ ಅಂತ ಕೇಳಿದೆ. ಇದೇನ್ರಿ ನಾಚಿಕೆ ಆಗಲ್ಲ ನಿನ್ಗೆ, ಮಾನ ಮರ್ಯಾದೆ ಆಗಲ್ಲ ನಿನ್ಗೆ, ಈ ರೀತಿ ಒಂದು ಸುಳ್ಳು ಕಂಪ್ಲೇಂಟ್ ಕೊಡ್ತೀಯಲ್ಲ ನೀನು, ಇದುವರೆಗೂ ನಾನು ನಿನ್ಗೆ ಸಾರ್ ಅಂತ ಕೊಡ್ತಾ ಕರೀತಾ ಇದ್ದೆ, ಸೊ ನೀನೊಬ್ಬ ಮನುಷ್ಯನ ಅಂತೇಳಿ ನಿನ್ನೆ ಪೊಲೀಸ್ ಅಧಿಕಾರಿಗಳ ಮುಂದೆ ನಾನು ಬೈದೆ. ಅವ್ರಿಗೆ ಕೇಳಿದೆ, ಏನ್ ಬೈದಿದ್ದೆ ಅಂತಂದ್ರೆ ಈ ರೀತಿ ಮಾಡಿದ್ಯಲ್ಲಪ್ಪ ಅಂತ ಕೇಳಿದ್ದು.
ಆ ಈ ರೀತಿ ನಡ್ಕಂತಿಲ್ಲ, ನೀನು ಒಬ್ಬ ಮಾಧ್ಯಮ ಅಂತ ಹೇಳಿ ಒಂದು ಮಾಧ್ಯಮದ ಓನರ್ ಅಂತ ನಾನು ನಿನ್ಗೆ ಗೌರವ ಕೊಡ್ತಿದ್ದೆ, ನೀನ್ ಇಷ್ಟೊಂದು ನೀಚ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದು ನೀನು ಮಾಡಿದ್ಯಲ್ಲ, ಸರಿ ಅಂತ. ಸರ್, ಆ ಮನುಷ್ಯ ಹೇಳ್ತಾನೆ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ, ಅಯ್ಯೋ ನಾನು I am helpless, ನನ್ಗೆ ಯಾವ್ದೋ ಪ್ರೆಷರ್ ಇದೆ, ನನ್ಗೆ ಯಾವ್ದೋ ಪ್ರೆಷರ್ ಇದೆ, ಹಾಗಾಗಿ ನಾನು ಅಂತ. ಏ ಹೇಳಪ್ಪ, ಅಲ್ಲಿ ಇನ್ಸ್ಪೆಕ್ಟರ್ ಇದ್ದಾರೆ, ನಾನು ನೋಡಿದೆ ಇನ್ಸ್ಪೆಕ್ಟರ್ ಅವನು ಸಮ್ಮುಖದಲ್ಲೇ ಸರ್ ಇದಿಷ್ಟು ನಡೆದಿದ್ದು. ಅವನು ಹಿಂದೆ ನೋಡಿ, ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದರಲ್ಲಿ ಅವನು ನನಗೆ ಪರ ನನ್ಗೆ ಗೊತ್ತಾಗಿರುತ್ತೆ ಪರಿಚಯ ಮಾಡಿಸಿದ್ದು. ನೋಡಿ ಇಲ್ಲಿ ಒಂದೇ ಸೆಕೆಂಡ್ ಸರ್, ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡು ನನಗೆ ಆ ಮನುಷ್ಯ ಒಂದು ಮೆಸೇಜ್ ಕೊಡ್ತಾನೆ, ಏನು ಸೆವೆಂಟೀನ್ ರಿಸೆಪ್ಷನ್ ಸಂಡೇ ಪ್ಲೀಸ್. ನನಗೆ ಒಂದೇ ಒಂದು ಸರ್. ಆಮೇಲೆ ಈ ಫೋನು ಎರಡ್ ಸಾವಿರದ ಹತ್ತೊಂಬತ್ತರ ತಗೊಂಡ್ರೆ ಫೋನು, ನಾನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇವತ್ತವರೆಗೂ ಇದೇ ಫೋನ್ ಇದೆ. ಇವತ್ತು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ಮೆಂಟ್ ಇದೆ ಅಂತ ನಿಮ್ಗೆಲ್ಲ ಗೊತ್ತು. ನಾನೇನ್ ಆ ಮನುಷ್ಯನ ಮೆಸೇಜ್ ಕಳ್ಸಿದ್ದೀನಿ, ಆ ಮನುಷ್ಯ ನನ್ಗೇನ್ ಮೆಸೇಜ್ ಕಳ್ಸಿದ್ದಾನೆ, ಸಂಪೂರ್ಣವಾಗಿ ಇದೆ. ಒಂದೇ ಒಂದ್ ಮೆಸೇಜ್ ಡಿಲೀಟ್ ಮಾಡಿಲ್ಲ. ನಾನು ನಿನ್ನೆ ತಗೊಂಡೋಗಿ ಆ ಮನುಷ್ಯನ ಸಮ್ಮುಖದಲ್ಲೇ ತಗೊಳ್ರಿ, ಮೂರ್ ಫೋನ್ ಇದ್ವು ಅವನ ಹತ್ರ, ಏ ಆ ಮೂರ್ ಫೋನ್ ತಗೊಳ್ಳಿ, ನಂದು ತಗೊಳ್ಳಿ, ನಂದು ಎಫ್ I R ಮಾಡಿ.
ಇಡಿಗೆ ಮೂಡ ಅಕ್ರಮಗಳ ಕುರಿತು ಐನೂರು ಪುಟದ ದಾಖಲೆಯನ್ನು ನೀಡಿದ್ದೇನೆ. ಅವರು ಎಫ್ಐಆರ್ ದಾಖಲಿಸಿಕೊಂಡು ತನಿಖೆ ಮಾಡುತ್ತಾರೆ ಎಂದು ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆ ನೀಡಿದ್ದಾರೆ. ಲೋಕಾಯುಕ್ತ ಕಚೇರಿಯ ಬಳಿ ಇಂದು ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನಿನ್ನೆ ಬೆಂಗಳೂರಿನಲ್ಲಿ ಇಡಿ ತನಿಖೆಗೆ ಹಾಜರಾಗಿದ್ದೆ. ತನಿಖೆ ಸಂದರ್ಭದಲ್ಲಿ ಸುಮಾರು ಐನೂರು ಪುಟಗಳಷ್ಟು ದಾಖಲೆಯನ್ನು ಇಡಿಗೆ ನೀಡಿದ್ದೇನೆ. ನಿನ್ನೆ ಇಡಿಯವರು ತನಿಖೆ ಸಂದರ್ಭದಲ್ಲಿ ನನ್ನ ಕುಟುಂಬದ ಹಿನ್ನೆಲೆಯ ಬಗ್ಗೆ, ಮೂಡಾದಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ಮಾಹಿತಿ ಪಡೆದಿದ್ದು ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸುವುದಾಗಿ ಹೇಳಿದ್ದಾರೆ ಎಂದು ತಿಳಿಸಿದರು. ಇಡಿಯವರು ಎಫ್ಐಆರ್ ಅನ್ನು ಯಾರಿಗೂ ನೀಡುವುದಿಲ್ಲ. ಇಡಿ ತನಿಖೆಗೆ ಅಕ್ರಮ ನಡೆದಿರುವ ಎಲ್ಲಾ ದಾಖಲೆಗಳನ್ನು ನೀಡಿದ್ದೇನೆ. ಈ ದಾಖಲೆಗಳ ಜೊತೆಗೆ ಅಕ್ರಮ ಹಣ ವ್ಯವಹಾರ ನಡೆದಿರುವ ಸಂಬಂಧ ಅದಕ್ಕೆ ಪೂರಕ ದಾಖಲೆಗಳನ್ನು ಸಹ ನೀಡಿದ್ದೇನೆ. ಸೆಟ್ಲ್ಮೆಂಟ್ ಡಿಡಿಗಳ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ವರ್ಗಾವಣೆ ಮಾಡಿ ಅದಕ್ಕೆ ಬದಲಾಗಿ ನಿವೇಶನ ರೂಪದಲ್ಲಿ ಪಡೆದಿದ್ದಾರೆ. ಇದರಲ್ಲಿ ಹಲವಾರು ಪ್ರಭಾವಿಗಳು ಭಾಗಿಯಾಗಿರುವ ಬಗ್ಗೆ ಇಡಿಗೆ ದಾಖಲೆಗಳನ್ನು ನೀಡಿದ್ದೇನೆ. ಬದಲಿ ನಿವೇಶನದ ರೂಪದಲ್ಲಿ ಅಕ್ರಮ ವ್ಯವಹಾರ ನಡೆದಿರುವ ಬಗ್ಗೆ ಇಡಿಗೆ ಮಾಹಿತಿ ನೀಡಿದ್ದೇನೆ ಎಂದರು. ಇದೇ ವೇಳೆ ನಿನ್ನೆ ಚಾಮುಂಡಿ ಬೆಟ್ಟದ ದಸರಾ ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕ ಜಿಟಿ ದೇವೇಗೌಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಹಾಡಿ ಹೊಗಳಿದ್ದಾರೆ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸ್ನೇಹಮಯಿ ಕೃಷ್ಣ, ಕಳ್ಳ ಕಳ್ಳರು ಒಂದಾಗುವುದು ಸಹಜ ಪ್ರಕ್ರಿಯೆ ಎಂದಿದ್ದಾರೆ.
ಏರ್ ಇಂಡಿಯಾದ ಹದಿನೈದನೇ ಆವೃತ್ತಿ ಬೆಂಗಳೂರು ಏರ್ ಶೋಗೆ ಕೇಂದ್ರ ರಕ್ಷಣಾ ಸಚಿವಾಲಯ ದಿನಾಂಕ ಪ್ರಕಟಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹತ್ತರಿಂದ ಹದಿನಾಲ್ಕರವರೆಗೆ ಯಲಹಂಕದ ಏರ್ಫೋರ್ಸ್ ಸ್ಟೇಷನ್ನಲ್ಲಿ ಏಷ್ಯಾದ ಅತಿ ದೊಡ್ಡ ಏರ್ ಇಂಡಿಯಾ ಪ್ರದರ್ಶನ ನಡೆಯಲಿದೆ. ಏರ್ ಇಂಡಿಯಾದ ಹದಿನೈದನೇ ಆವೃತ್ತಿ ಬೆಂಗಳೂರು ಏರ್ ಶೋಗೆ ಕೇಂದ್ರ ರಕ್ಷಣಾ ಸಚಿವಾಲಯ ದಿನಾಂಕ ಪ್ರಕಟಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹತ್ತರಿಂದ ಹದಿನಾಲ್ಕರವರೆಗೆ ಯಲಹಂಕದ ಏರ್ಫೋರ್ಸ್ ಸ್ಟೇಷನ್ನಲ್ಲಿ ಏಷ್ಯಾದ ಅತಿ ದೊಡ್ಡ ಏರ್ ಇಂಡಿಯಾ ಪ್ರದರ್ಶನ ನಡೆಯಲಿದೆ. ರಕ್ಷಣಾ ಇಲಾಖೆ, ಭಾರತೀಯ ವಾಯುಸೇನೆ, ಎಚ್ಎಎಲ್, ಡಿಆರ್ಡಿಒ, ನಾಗರಿಕ ವಿಮಾನಯಾನ ಸಚಿವಾಲಯಗಳು ಜಂಟಿಯಾಗಿ ಆಯೋಜಿಸುವ ಏರ್ ಇಂಡಿಯಾ ವೈಜ್ಞಾನಿಕ ಪ್ರದರ್ಶನದಲ್ಲಿ ದೇಶ ವಿದೇಶಗಳ ವೈಮಾನಿಕ ಕ್ಷೇತ್ರದ ನೂರಾರು ಕಂಪನಿಗಳು ಭಾಗವಹಿಸಲಿವೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnataka TV. ಇದು ಕನ್ನಡಿಗರ ಭರವಸೆ.